ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಮುಂಗಾನಹಳ್ಳಿ ಹೋಬಳಿಯಿಂದ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಧರ್ಮಸ್ಥಳ ಚಲೋ ಜಾಥಾ ಕಾರ್ಯಕ್ರಮ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರಗೌಡ ಹಾಗೂ ಚಿಂತಾಮಣಿ ಬಿಜೆಪಿ ಮುಖಂಡರಾದ ಜಿ ಎನ್ ವೇಣುಗೋಪಾಲ್ ರವರ ನೇತೃತ್ವದಲ್ಲಿ ಧರ್ಮಸ್ಥಳ ಚಲೋ ಜಾಥಾ ವಾಹನಗಳ ಮೂಲಕ ತೆರಳಿದರು. ತಾಲೂಕು ನಿಕಟಪೂರ್ವ ಅಧ್ಯಕ್ಷರಾದ ಆರ್ ಶಿವಾರೆಡ್ಡಿ ನೇತೃತ್ವದಲ್ಲಿ ಮುಂಗಾನಹಳ್ಳಿ ಹೋಬಳಿಯಿಂದ ಜಾಥಾಕ್ಕೆ ಚಾಲನೆ ಮಾಡಿ ಮಾತನಾಡಿದ ಅವರು, ಧರ್ಮಸ್ಥಳ ಕ್ಷೇತ್ರದ ವಿರುದ್ಧ ಸರ್ಕಾರ ನಿರಂತರವಾಗಿ ಅಪಪ್ರಚಾರ ಜೊತೆ ಸುಳ್ಳು ಸುದ್ದಿ ಹಬ್ಬಿಸಲಾಗುತ್ತಿದೆ. ಕಾಂಗ್ರೆಸ್ ಸರ್ಕಾರ ಹಿಂದೂ ಧರ್ಮವನ್ನು ಒಡೆಯುವ ಹುನ್ನಾರ ಮಾಡುತ್ತಿದೆ ಎಂದು ಗಂಭೀರ ಆರೋಪ ಮಾಡಿದರು. ಈ ಸಂದರ್ಭದಲ್ಲಿ ಮುಂಗಾನಹಳ್ಳಿ ಹೋಬಳಿ ಬಿಜೆಪಿ ಪ್ರಮುಖ ಕಾರ್ಯಕರ್ತರಾದ ಮಧು, ಶ್ರೀರಾಮ್ ರೆಡ್ಡಿ, ರಘು, ಸುಧಾಕರ, ಶ್ರೀನಿವಾಸ್, ನಾರಾಯಣಪ್ಪ, ಕೋನಪ್ಪ ರೆಡ್ಡಿ, ಎಂ ಸಿ ಕೃಷ್ಣಾರೆಡ್ಡಿ, ರಾವುಟಳ್ಳಿ ಶ್ರೀನಿವಾಸ್ ಸೇರಿದಂತೆ ಹಲವಾರು ಬಿಜೆಪಿ ಕಾರ್ಯಕರ್ತರು ತೆರಳಿದರು.
ನಾವು ಇವತ್ತು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರ, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಟು ಎಲ್ಲ ನಮ್ಮ ಜಿಲ್ಲಾಧ್ಯಕ್ಷರಾದ ರಾಮಚಂದ್ರ ಗೌಡ ನೇತೃತ್ವದಲ್ಲಿ, ನಮ್ಮ ಮುಖಂಡರಾದ ವೇಣುಗೋಪಾಲ್ ನೇತೃತ್ವದಲ್ಲಿ, ನಮ್ಮ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರುಗಳು, ಪ್ರಧಾನ ಕಾರ್ಯದರ್ಶಿಗಳು ಎಲ್ಲರೂ ಮುಖಂಡರು ಸೇರಿ ಇವತ್ತು ನಮ್ಮ ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇರುವ ಷಡ್ಯಂತ್ರಗಳ ವಿರುದ್ಧವಾಗಿ ನಾವು ಸಹ ನಮ್ಮ ಹಿಂದೂ ಧರ್ಮವನ್ನು ಯಾವ ಥರ ಹೊಡಿಬೇಕು ಅಂತ ಸಹ ನಮ್ಮ ಕಾಂಗ್ರೆಸ್ ಸರ್ಕಾರ ನೋಡ್ತಾ ಇದೆ. ಅವರು ವೋಟ್ ಬ್ಯಾಂಕ್ಗೋಸ್ಕರ, ಒಂದು ಕೋಮುವನ್ನು ಮೆಚ್ಚಿಸೋಕ್ಕೋಸ್ಕರ ಇವತ್ತು ನಮ್ಮ ಆ, ಧರ್ಮಕ್ಕೆ ಧಕ್ಕೆ ರೀತಿ ಬರೋ ರೀತಿಯಲ್ಲಿ ನಡ್ಕೊಳ್ತಾ ಇದೆ. ಅದ್ರ ವಿರುದ್ಧವಾಗಿ ನಾವು ಸಹ ಇವತ್ತು ಏನಕ್ಕೆ ಮಾಡಬೇಕಾಗಿತ್ತು ನೀವು ಆ, ಇವತ್ತು ತನಿಖೆ ನಾವು ಎಲ್ಲರೂ ಎಸ್ ಐ ಟಿ ಹಾಕಿದ್ರಿ. ನೀವು ಯಾವ ಪುರುಷಾರ್ಥಕ್ಕಾಗಿ ಎಸ್ ಐ ಟಿ ಹಾಕಿದ್ದೀರಿ? ನಾವು ಎಷ್ಟೋ ಬ- ಭ್ರಷ್ಟಾಚಾರ ಕೇಸಲ್ಲಿ ಎಸ್ ಐ ಟಿ ಮಾಡಿ ಅಂತ ನಾವು ಎಷ್ಟು ಬಾಯಿ ಬಡ್ಕೊಂಡ್ರು ಸಹ ನೀವು ಆ, ಅದಕ್ಕೆ ಎಸ್ ಐ ಟಿ ಹಾಕಿಲ್ಲ. ಈಗ ಯಾರೋ ಒಬ್ಬ ಅನಾಮಿಕ, ಅವ್ರ ಹಿನ್ನೆಲೆ ಏನೋ, ಅವ್ರು ಏನು ಅಂತ ನೀವು ಗೊತ್ತಿಲ್ಲದೆ ಎಸ್ ಐ ಟಿ ಹಾಕಿ ಇ- ಇಷ್ಟೆಲ್ಲ ನಮ್ಮ ಆ, ಜನರ ದುಡ್ಡನ್ನು ಹಾಳು ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಹಿಂದೂ ಧರ್ಮಕ್ಕೂ ಧಕ್ಕೆ ರೀತಿಯಲ್ಲಿ ಹಲವಾರು ಕ್ಷೇತ್ರಗಳನ್ನು ಈ ಕಾಂಗ್ರೆಸ್ ಪಾರ್ಟಿ ಟಾರ್ಗೆಟ್ ಮಾಡ್ತಾ ಇದೆ. ಅದರಿಂದ ಅದು ಯಾವುದು ನಡೆಯೋಕ್ಕೆ ನಾವು ಬಿಡಲ್ಲ. ಹಿಂದೂಗಳೇನಂದ್ರೆ ಇದ್ರೆ ಕುಂಭಕರ್ಣ ಇದ್ದಂಗ, ಎದ್ದೇಳಿದ್ರೆ ಆಂಜನೇಯ ತರ ಎದ್ದೇಳ್ತೀವಿ. ನೀವು ಯಾವುದೇ ರಾಜಕಾರಣ, ನಿಮ್ಗೆ ಈ ಈ ತರ ರಾಜಕಾರಣ ಮಾಡ್ತಾರೆ, ನೀವು ಆ ಮಂಜುನಾಥ ಸ್ವಾಮಿ ನಿಮ್ಮನ್ನು ನೋಡ್ಕೊಳ್ತಾರೆ. ಅದು ಹತ್ತಿರದಲ್ಲಿ ಇದೆ ಈಗ. ಆದ್ರಿಂದ ನಾವು ಧರ್ಮ ಉಳುಕೋಸ್ಕರ ನಾವು ಆ, ಚಿಂತಾಮಣಿ ತಾಲೂಕು ಮುಂಗಾನಹಳ್ಳಿ ಹೋಬ್ಳಿಯಿಂದ ನಾವು ಸಹ ಎಲ್ಲ ಕಾರ್ಯಕರ್ತರು ಆ, ಹೋಗಿ ದರ್ಶನ ಮಾಡಿಕೊಂಡು ಈ ಈ ಕೆಟ್ಟ ಸರ್ಕಾರಕ್ಕೂ ನ- ತೆಗ್- ದೇವರು ಅವ್ರನ್ನೇ ದೇವರಿಂದಾನೇ ದೇವ್ರನ್ನೇ ಷಡ್ಯಂತ್ರ ಮಾಡ್ತಾರೆ. ಅದರಿಂದ ಅವರು ಈ ಥರ ಅವ್ರಿಗೆ ಒಳ್ಳೆ ಬುದ್ಧಿ ಕೊಡಲಿ, ನಮ್ಮ ಧರ್ಮವನ್ನು ಕಾಪಾಡಲಿ ಅಂತ ಹೇಳ್ತಾ ನಾವು ಸಹ ಈ ಜಾತ್ರೆಯಲ್ಲಿ ಭಾಗವಹಿಸ್ತಾ ಇದ್ದೀವಿ.